ನೀವು ಗಜಕೇಸರಿ ಯೋಗದಲ್ಲಿ ಹುಟ್ಟಿಲ್ಲ, ಏನೋ ಮಿಸ್ಟೇಕ್ ಆಗೈತೆ. ಗಜಕೇಸರಿ ರೋಗದಲ್ಲಿ ಹುಟ್ಟಿದ್ದೀರಾ. ಆ ರೋಗನ ತಮ್ಮಂದು ನಮ್ಮ ತಾಲೂಕು ಒಳಗಡೆ ಇಡ್ತಾ ಇದ್ದೀರಾ. ದೊಡ್ಡ ವೈರಸ್ಸು ನೀವು, ದೊಡ್ಡ ವೈರಸ್ಸು. ನಾನು ನೀನ್ ಬರೋದ್ಕಿಂತ ಮುಂಚೆ 15 ವರ್ಷ ಮುಂಚೆ ಬಂದಿದ್ದೆ ಕಣಯ್ಯ ಎನ್ ಆರ್ ಸಂತೋಷ್. ನಾನು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಹೊಡೆದಾಡಿಸ್ಲಿಲ್ಲ, ಬಡಿಸ್ಲಿಲ್ಲ, ಜಾತಿ ಜಾತಿಗಳನ್ನ ಹೊಡೆದಾಡಿಸ್ಲಿಲ್ಲ, ಧರ್ಮ ಧರ್ಮಗಳನ್ನ ಹೊಡೆದಾಡಿಸ್ಲಿಲ್ಲ. ಮಾತೆತ್ತಿರಿ ಪಿಪಿ ಸರ್ಕಲ್ ಬಂದು ಕೂತ್ಕೊಳ್ತೀನಿ. ನೀನು ದೊಡ್ಡ ಫ್ರೀಡಂ ಫೈಟರಾ? ಯಾರಿಗೆ ನೆಮ್ಮದಿ ಕೊಟ್ಟಿದ್ಯಾ ಹೇಳ ಮರೆಯ ನೀನು. ಯಾವತ್ತು ಹಿಸ್ಟ್ರಿ ಒಳಗಡೆನೆ ದೇವೇಗೌಡರು ಫ್ಯಾಮಿಲಿ ಇವತ್ತು ಪೊಲೀಸ್ FIR NCR ಕಾಣದೇ ಇರತಕ್ಕಂಥ ಫ್ಯಾಮಿಲಿನ ಇಡೀ ವಂಶಕ್ಕೆ ಇಟ್ಬಿಟ್ಟೆ FIR ನ. ನೀವು ಸಂದರ್ಭನ ಕೇಳಿ ಬೇಕಾದ್ರೆ ನನ್ನ ಹತ್ರ ಹೇಳ್ರಿ ನೋಡೋಣ ಅಂತ ಹೇಳ್ರಿ, ನಾನು ನೇರವಾಗಿ ಬಂದೆ ಹೇಳ್ತೀನಿ. ಸಂತೋಷ್ ಅವರೇ, ಹೇಳ್ತಾ ಇರ್ತೀರ ತಾವು ಎಲ್ಲೋದ್ರು. ನೀವು ಯಾವುದೋ ಒಂದು ನೋಡ್ದೆ ಕೇಳಿದೆ, ಎಡಗಡಿಗೆ ಹೋದ್ರೆ ಇದ್ಯಾವುದೋ ಮರಿಯಮ್ಮನ ಹತ್ರ ಹೋದ್ರೆ ಅಲ್ಲಿ ಎಡಗಡಿಗೆ ಅಪ್ನೆ ಆತು, ಈ ಕಡೆ ಯಾವ್ದೋ ಹೊಸಪಟ್ಟಣಮ್ಮನ ಹತ್ರ ಹೋದ್ರೆ ಹೊಸಪಟ್ಟಣಮ್ಮ ಬಲ್ಗಡಿ ಕೊಟ್ಬಿಡ್ತು ನನಗೆ, ಈ ಕಡೆಗೆ ಇನ್ಯಾವುದೋ ಹೋದ್ರೆ ಈ ದೇವ್ರ ಹಿಂಗ್ ಕೊಡ್ತು, ಜುಂಜಪ್ಪ ಹಂಗ್ ಕೊಡ್ತು, ದಾಸಹಳ್ಳಿ ಅಮ್ಮ ಹಿಂಗ್ ಕೊಡ್ತು ನನಗೆ. ಬರೀ ಇವೇ ಕತೆಗಳು ಹೇಳ್ಕೊಂಡು ಗಜ ಕೇಸರಿ ಯೋಗದಲ್ಲಿ ಹುಟ್ಟಿರೋ ನಾನು, ಗಜ ಕೇಸರಿ ಯೋಗದಲ್ಲಿ ಹುಟ್ಟಿರೋ ನಾನು ಅಂತ ಹೇಳ್ಕೊಳ್ತೀರ. ಗಜ ಕೇಸರಿ ಯೋಗದಲ್ಲಿ ಹುಡ್ಲಿಲ್ಲ ನೀವು, ಗಜ ಕೇಸರಿ ಯೋಗದಲ್ಲಿ ಹುಟ್ಟಿಲ್ಲ, ಏನೋ ಮಿಸ್ಟೇಕ್ ಆಗೈತೆ. ಗಜ ಕೇಸರಿ ರೋಗದಲ್ಲಿ ಹುಟ್ಟಿದ್ದೀರಾ. ಆ ರೋಗನ ತಮ್ಮಂದು ನಮ್ಮ ತಾಲೂಕು ಒಳಗಡೆ ಇಡ್ತಾ ಇದ್ದೀರಾ. ದೊಡ್ಡ ವೈರಸ್ಸು ನೀವು, ದೊಡ್ಡ ವೈರಸ್ಸು. ನಾನು ನೀನ್ ಬರೋದ್ಕಿಂತ ಮುಂಚೆ 15 ವರ್ಷ ಮುಂಚೆ ಬಂದಿದ್ದೆ ಕಣಯ್ಯ ಎನ್ ಆರ್ ಸಂತೋಷ. ನಾನು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಹೊಡೆದಾಡಿಸ್ಲಿಲ್ಲ, ಬಡಿಸ್ಲಿಲ್ಲ, ಜಾತಿ ಜಾತಿಗಳನ್ನ ಹೊಡೆದಾಡಿಸ್ಲಿಲ್ಲ, ಧರ್ಮ ಧರ್ಮಗಳನ್ನ ಹೊಡೆದಾಡಿಸ್ಲಿಲ್ಲ, ನಿಂತರ ಯಾವುದು ಮಾಡ್ಲಿಲ್ಲ. ಮಾತೆತ್ತಿರಿ ಪಿಪಿ ಸರ್ಕಲ್ ಬಂದು ಕೂತ್ಕೊಳ್ತೀನಿ. ನೀನು ದೊಡ್ಡ ಫ್ರೀಡಂ ಫೈಟರಾ? ನಿನ್ ಮೇಲೆ ಕೋರ್ಟ್ ಕೇಸ್ ಹಾಕ್ಸಿದ ಸುಳ್ಳು ಕೇಸು ಸಮೀವುಲ್ಲಾ ಶಿವಲಿಂಗೇಗೌಡ ಅಂದ್ರೆ ಹೋಗು ಹೈಕೋರ್ಟ್ಗೆ ಹೋಗಿ ಇದು ಸುಳ್ಳು ದೂರು ಸ್ವಾಮಿ ಅಂತ ಹೇಳಿ ಆ ಅಂಡರ್ ಸೆಕ್ಷನ್ 482 ಕೆಳಗಡೆ ಪಿಟಿಷನ್ ಫೈಲ್ ಮಾಡ್ಕೊಂಡು ಕ್ವಾಶ್ ಮಾಡಿಸ್ಕೋ. ಅದನ್ ಬಿಟ್ಟು ಏನ್ ವೀರ್ ಸಾವರ್ಕರ್ ಫೋಟೋ ಇಟ್ಕೊಂಡು ಅವ್ರಿಗೆ ಯಾಕೆ ಆ ಮಸಿ ಬೆಳಿತೀಯ? ಅದೇ ಇವತ್ತಿಗೆ ದೇಶ ಪೂಜೆ ಮಾಡಂತ ಒಬ್ಬ ಪೂಜೆಯನ್ನ ಫೋಟೋ ಹಿಡ್ಕೊಂಡು ರೋಡಲ್ಲಿ ನೀನ್ ಬಹಳ ಏನು ಹೋರಾಟ ಮಾಡ್ಕೊಂಡು ಬಂದು ನೀನು ಹೋರಾಟದ ಸ್ವತಂತ್ರ ಹೋರಾಟಗಾರರ ಮೇಲೆ FIR ಹಾಕ್ಬಿಟ್ಟಾರೆ ಅನ್ನೋ ಲೆಕ್ಕಾಚಾರಕ್ಕೆ ಇಡೀ ಅಂಗಡಿಗಳನ್ನ ಬಂದ್ ಮಾಡಿಸ್ಕೊಳ್ತೀಯಲ್ಲ. ಜನ ಏನ್ ಹೇಳ್ತಾರೆ ಅಂತ ಗೊತ್ತಿದೆಯೇನೆ ನಿಂಗೆ? ನಿನ್ ಜೊತೆಲಿರ್ತಕ್ಕಂಥವ್ರೆಲ್ಲ ಬಿಡು ಪಾಪ, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಏನೇನ್ ತಲೆ ತುಂಬಿದೆಯೋ ಗೊತ್ತಾಗ್ತಾ ಇಲ್ಲ. ಯಾರಿಗೆ ನೆಮ್ಮದಿ ಕೊಟ್ಟಿದ್ಯಾ ಹೇಳ ಮಾರ್ಯ ನೀನು, ಯಾರಿಗೆ ನೆಮ್ಮದಿ ಕೊಟ್ಟಿದ್ಯಾ ಹೇಳು, ನಿನ್ನ ಹಿಸ್ಟ್ರಿ ಒಳಗಡೆ ಹೇಳು. ನಾನು ಬೇರೆ ಬರಲ್ಲ ವೈಯಕ್ತಿಕವಾಗಿ ಸಂತೋಷ್ ಅವರೇ. ಯಾರಿಗೆ ನೆಮ್ಮದಿ ಕೊಟ್ಟಿದ್ಯಾ? ಯಡಿಯೂರಪ್ಪನ ಮನೆ ಕಾಲಿಟ್ಟೆ, FIR ಮಾಡಿಸ್ದೆ. ನಿನ್ ಕಾಲ್ಗುಣ, ನಿನ್ ಕಾಲ್ಗುಣ ನಾನು ಹೇಳ್ತಾ ಇದ್ದೀನಿ. FIR ಮಾಡಿಸ್ದೆ, ಯಡಿಯೂರಪ್ಪನವರ ಜೈಲಿಗೆ ಹೋದ್ರು. ನಿನ್ ಕಾಲ್ಗುಣದಲ್ಲಿ ಬೇರೆ ವಿಚಾರ ನಾನು ಹೇಳಲ್ಲ. ಆದ್ಮೇಲೆ ನೆಕ್ಸ್ಟ್ FIR charge sheet ಬೇರೆ ವಿಚಾರ. ಯಡಿಯೂರಪ್ಪ ಮನೆಗೆ ಕಾಲಿಟ್ಟೆ, ಅವ್ರ ಮೇಲೂ ಕೇಸ್ ಹಾಕ್ಸಿದೆ. ಅದಾದ್ಮೇಲೆ ಪಾಪ ಅವನ್ ರಾಜೇಂದ್ರ, ಆ ಪ್ರವೀಣ ಎಲ್ಲ ಹೆಂಗ ನೆಮ್ಮದಿಯಾಗಿದ್ರು. ಅವ್ರ ಮನೆಗೆ ಕಾಲಿಟ್ಟೆ. ಯಾರ ಮನೆಗೆ? ಆ ರಾಜೇಂದ್ರ ಗೃಹ ಪ್ರವೇಶಕ್ಕೆ ಹೋದೆ, ಅವನು ಕಿಡ್ನಾಪ್ ಕೇಸಲ್ಲಿ ತಗಾಕ್ಸ್ಬಿಟ್ಟೆ. ಅವನದು FIR, ಜೈಲು, ಬೇಲು. ಸರಿಯೇನೆಯ? ಅದಾದ್ಮೇಲೆ ಇನ್ಯಾರೋ ಪಾಪ ನಮ್ಮ ಅರವಿಂದ್ ಲಿಂಬಾವಳಿ ಅವರು ಸಂಘದ ಕಾರ್ಯಕರ್ತರಾಗಿದ್ರು, ಒಳ್ಳೆ ಶಾಸಕರು. ಅವ್ರ ಮನೆ ಕಾಲಿಟ್ಟೆ. ಆ ಅರವಿಂದ್ ಲಿಂಬಾವಳಿ ಮೇಲೂ ಕೂಡ ಕೇಸ್. ನೀನ್ ಕಾಲಿಟ್ಟು ಕೂಡಲೇ FIR. ನಿನ್ ಕಾಲ್ಗುಣ ಅದು. ಅದೆಂತ ಗಜಕೇಸರಿ ಯೋಗನ ರೋಗನ ಅದ್ರಲ್ಲಿ ಹುಟ್ಟಿರೋನಲ್ವ ನೀವು. ಹಂಗಾಗಿ ಅರವಿಂದ್ ಲಿಂಬಾವಳಿ ಮನೆ ಕಾಲಿಟ್ಟೆ, ಗೋವಿಂದ. ರಮೇಶ್ ಜಾರಕಿಹೊಳಿ ಕಾಲಿಟ್ಟೆ, ರಮೇಶ್ ಜಾರಕಿಹೊಳಿ ಮನೆ ಕಾಲಿಟ್ಟೆ, ಗೋವಿಂದ. ಅಲ್ಲೂ FIR. ಸರಿಯೇನೆಯ? ಸರಿ, ಅದು ಹೋಗ್ಲಿ, ಹಾಳಾಗೋಗ್ಲಿ. ಯಾವತ್ತು ಹಿಸ್ಟ್ರಿ ಒಳಗಡೆನೆ ದೇವೇಗೌಡರು ಫ್ಯಾಮಿಲಿ ಇವತ್ತು ಪೊಲೀಸ್ FIR NCR ಕಾಣದೇ ಇರತಕ್ಕಂಥ ಫ್ಯಾಮಿಲಿನ ಇಡೀ ವಂಶಕ್ಕೆ ಇಟ್ಬಿಟ್ಟೆ FIRನ, ಇಡೀ ವಂಶಕ್ಕೆ ಇಟ್ಬಿಟ್ಟೆ FIR ನವ್ರಿಗೆ. ಪಾಪ ಇವತ್ತಿಗೂ ಕೂಡ ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ನಿನ್ ಕಾಲ್ಗುಣ. ಸರಿ ಆಯ್ತು ಬಿಡೆಯ, ಎಲ್ಲಾರನ್ನು ಬಿಟ್ಟೆ. ಯಾರು ಬೇಡ ಕಣಮ್ಮ. ನಿನ್ ಜೊತೆ ಡ್ರೈವರ್ ಆಗಿದ್ನಲ್ಲ ಆ ಪ್ರಜ್ವಲ್ ತಳ್ಳೂರು, ನಿನ್ ಜೊತೆ ಡ್ರೈವರ್ ಆಗಿದ್ನಲ್ಲ, ಅವನ ಮನೆ ಕಾಲಿಟ್ಟೆ, ಅವನ ಮೇಲೂ FIR ಬಿದ್ಬಿಡ್ತು. ನಿನ್ ಕಾಲ್ಗುಣನೇ ಅಂತದು, ಏನೋ ಮಾಡಕ್ಕಾಗಲ್ಲ. ನಿನ್ ಜೊತೆಲಿರೋರೆಲ್ಲ FIR ಹೋಗ್ಲೇಬೇಕು. ನಿನ್ ಜೊತೆಲಿರೋರು ಎಲ್ಲರನ್ನೂ ಕೂಡ FIR ಹಾಕ್ಸ್ಕೊಳ್ಳೇಬೇಕು, JC ನೋಡ್ಲೇಬೇಕು, ಕಸ್ಟಡಿಗೆ ಹೋಗ್ಲೇಬೇಕು, ಬೇಲ್ ತೊಳ್ಳೇಬೇಕು, ಕೋರ್ಟು ಕಚೇರಿ ಅಲಿಲೇಬೇಕು. ಅರ್ಥ ಆಯ್ತಾ? ಹಾಗೆ ಈಗ ಪಾಪ ಏನು ಗೊತ್ತಿಲ್ದಂತವ್ರು ಅಮಾಯಕರು 12-13 ಜನಕ್ಕೆ ಅನ್ನ ತಿಂದಂಗ್ ಮಾಡ್ಬಿಟ್ಟೆ, ಅನ್ನ ತಿನ್ನಕ್ಕೂ ನೆಮ್ಮದಿಲ್ದಂಗ್ ಮಾಡ್ಬಿಟ್ಟೆ ಸಂತೋಷ್. ನೀನು ಅನ್ನ ತಿನ್ನಕ್ ನೆಮ್ಮದಿಲ್ದಂಗ್ ಮಾಡಿದ್ಯಾ. ಅವ್ರೇನೋ ನಿನ್ನ ಜೈಕಾರ ಆಗ್ತಿರ್ಬೋದು, ಅಣ್ಣ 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 ಅಂತ ಇರ್ಬೋದು ಅಷ್ಟೇ ಬಿಟ್ರೆ ಒಳಗಡೆ ನೆಮ್ಮದಿಯಾಗಿ ಮಲ್ಗಕ್ ಆಗ್ತಾ ಇಲ್ಲ. ಆಗಲ್ಲ ಮಲ್ಗಕ್ಕೆ. ಕೇಸು ಅದು NR ಸಂತೋಷ, ದೇಶದ ಕಾನೂನು ಬಿಟ್ಬಿಡ್ತದೆ. ಅಯ್ಯೋ ನಿನಗೆ ಗೊತ್ತಿರ್ಲಿಲ್ಲ ಅನ್ಕೊಂತೀನಿ. ಪಾಪ ನೀನ್ ಹೆಂಗ ಇನ್ಯಾವುದೋ ಒಂದ್ ಕೇಸಲ್ಲಿ ಹೆಂಗ ಅಬ್ಸ್ಕ್ಯಾಂಡಿಂಗ್ ಆಗಿ ಹೆಂಗ ಹೊಡ್ಕೊಂಡು ಬೇಲ್ ಹೊಡ್ಕೊಂಡು ನೆಮ್ಮದಿಯಾಗಿದ್ದೆ ಬಿಡು. ಈ 12 ಜನ ಅದಕ್ಕಿಂತ ಮುಂಚೆ ನೀನ್ FIR ಮಾಡಿಸಿದ್ದಲ್ಲ, ಯಾರೋ ಅಣ್ಣಕ್ದಲ್ಲಿ ವಿಜಯ್ ಕುಮಾರ್, ಪಂಚಸಮುದ್ರ ಚರಣ, ತೇಜಸ್ಸು, ಕಿರಣ, ಉಪ್ಪಿ, ಆ ಮೇಟಿಕುರ್ಕೆ ಮೋಹನ್, ಇವರೆಲ್ಲ ಮೇಲೆ ಮಾಡಿಸಿದ್ದಲ್ಲ, ಅವರೆಲ್ಲ ಅಲ್ದ್ರಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಮಲಗಿಲ್ಲ ಕಣೆ ಅವರು ಮನೇಲಿ. ನೀನಾದ್ರೂ ಅರಸೀಕೆರೆ ಬಿಟ್ಟು ಓಡ ಬಂದು ಇಲ್ಲಿ ಮಂಕೊಂಡಿದ್ಯ ನಿಮ್ದೇಗೆ, ಅವ್ರು ಮಲಗ್ಲಿಲ್ಲ. ಮತ್ತೀಗ ನಿನ್ ಜೊತೆಲಿದ್ರಲ್ಲ ಈಗ ಪಾಪ ಯಾರೋ ನಮ್ಮ ಡಾಬಾ ರೋಗೋ, ನಮ್ಮ ಪಕ್ಕ ಪಾಪದನ್ ಕಣೆ ಅವನು. ಅಯ್ಯೋ ಅವನ ಮೇಲೆ ಹೋಗಿ FIR ಹಾಕ್ಸಿದ್ಯ. ಅವ್ನ ಹಿಸ್ಟ್ರಿ ಒಳಗಡೆ ಅವ್ರ ತಾತ ಮುತ್ತಾತನ ಕಾಲದಿಂದ ವ್ಯಾಪಾರದಲ್ಲಿ ಬಂದಂತವ್ರು, ಅದ್ಯಾವ ಗ್ರಾಚಾರದಲ್ಲಿ ಅವ್ರು ನಿನ್ನೆ ತಗ್ಲಾಕೊಂಡು ಅವ್ರಿಗೂ FIR ಅಲ್ಲಯ್ಯ.
ಅಂದ್ರೆ ನಿನ್ ಕಾಲ್ಗುಣನೇ ಅಂತವ್ದು ಎನ್ ಆರ್ ಸಂತೋಷ್ ಅವರೇ. ಹಾಗಾಗಿ ನೀವು ಬೇರೆ ಕತೆಗಳನ್ನ ನೀವು ಅವನ್ ಮಾತ್ ನಂಬೇಡ್ರಿ, ಇವನ್ ಮಾತ್ ನಂಬೇಡ್ರಿ. ಏನೋ ಋಣ ಗುಣ ಋಣ ಸಂಪತ್ತಿನ ಋಣ ಸಂಪತ್ತಿನ ಗುಣ. ಅಯ್ಯೋ ಪುಣ್ಯಾತ್ಮ, ನೀನ್ ಹಾಕ್ಯಂಬಂದಲ್ಲ ಸಂಪತ್ತಿನ ಋಣ, ಸಂಪತ್ತಿನ ಋಣ ನೀನ್ ಹಾಕೊಂಬಂದಲ್ಲ, ಆ ಋಣ ತೀರ್ಸ್ಕೊ ಮೊದ್ಲು. ಆಮೇಲೆ ಮಿಕ್ಕಿದಾರ ಬೇರೆ ಬೇರೆ ಪಾರ್ಟಿ ಅವ್ರು ಏನ್ ನಿಮ್ ವಿರುದ್ಧವಾಗಿ ಹೊರಗಡೆ ಎದ್ಬಿಟ್ಟು ಬಂದು ಮಾತಾಡ್ತಾವ್ರೋ ಅವ್ರಿಗೆ ಹೇಳುವಂತೆ, ಅವ್ರಿಗೆ ಆಮೇಲೆ ಮಾತಾಡುವಂತೆ. ಸಂಪತ್ತಿನ ಋಣ ಸಂಪತ್ತಿನ ಋಣ ಅಂತ ನೀನ್ ಫಸ್ಟ್ ತೀರ್ಸೋ, ನೀನ್ ತೀರ್ಸ್ಕೋ ಮೊದ್ಲು ಸಂಪತ್ತಿನ ಋಣ. ಯಾರ್ಯಾರ್ದು ಸಂಪತ್ತಿನ ಋಣ ತಿಂದ್ಕೊಂಡ್ ಬಂದಿದೀಯಾ? ಎಷ್ಟು ಜನ ನಿನ್ನಿಂದ ಹಾಳಾಗೋಗವ್ರೆ, ಡ್ರೈವರ್ಗಳು ಎಲ್ಲ ಹಾಳಾಗೋಗವ್ರೆ, ಏನೇನ್ ಆಗವ್ರೆ, ಯಾರು ಎಮ್ಮೆ ಕಾಯ್ತವ್ರೆ, ಯಾರು ಸಿಂಧಿಯಾಸ ಕಟ್ಕೊಂಡು ಓಡ್ತಾರೆ, ಊರಲ್ಲಿ ಏನ್ ನಿಮ್ದೇ ಆಗಿ ಗೊಬ್ಬರ ಗಿಬ್ರ ಹೊಡ್ಕೊಂಡು ನೀನ್ ಜೀವನ ಮಾಡ್ತಾವ್ರೋ, ನಿನ್ನಿಂದ ಆಗ್ತಾ ಇರ್ತಕ್ಕಂಥವ್ರು ಸುಮಾರು ಜನ ಹೋಗಿರೋರು. ಸುಮಾರು ಜನ ಡ್ರೈವರ್ಗಳಿಂದ ಹಿಡಿದು, ಗನ್ ಮ್ಯಾನ್ಗಳಿಂದ ಹಿಡಿದು, PAಗಳಿಂದ ಹಿಡಿದು. ಅವತ್ತು ನೀನು ಇವತ್ತು ಕೇಳ್ತಾ ಇದೆಯಲ್ಲಪ್ಪ ಪುಣ್ಯಾತ್ಮ, ಏನೋ ನಿಮ್ದು ಆ ಹೂ ಏನ್ ಕೊಡುಗೆ ಅಂತೇಳಿ. ನಾನ್ ನಿನಗೆ ಹೇಳ್ತೀನಿ, ನಿನ್ ಕೊಡುಗೆ ಏನಯ್ಯ? ಏನ್ ನಿನ್ ಕೊಡುಗೆ? ಯಾವ್ದು ಕೊಡುಗೆ ನಿಂದು? ಇವತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿದ್ದೆ, ಏನ್ ತಂದಿದೆ ನನ್ನ ಕ್ಷೇತ್ರಕ್ಕೆ ನೀನು? ಏನ್ ನಿನ್ ಕೊಡುಗೆ? ಯಾವ್ದು ಅನುದಾನ ತಮ್ಮನ್ನ ಮಾಡಿದೆ ಕೆಲಸ ನೀನು? ನಿಂದೇನಾರು ಕೊಡುಗೆ ಇತ್ತ? ನೀನು ಅಧಿಕಾರದಲ್ಲಿದ್ದೇನೆ, ನೀನು ಕ್ಯಾಬಿನೆಟ್ ರ್ಯಾಂಕಿಂಗ್ ಅಲ್ಲಿ ಇದ್ದೋನೆ ನೀನು. That time ನೀನು ಕ್ಯಾಬಿನೆಟ್ ರ್ಯಾಂಕಿಂಗ್ ನಿಂದನು ಕೂಡ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿ ಅವತ್ತೇ ನನ್ನ ಕ್ಷೇತ್ರಕ್ಕೆ ತಮ್ಮಂದ್ ಕೊಟ್ಟಿದ್ದ? ಏನಾದ್ರೂ ಮಾಡಿದ್ದ ನೀನು? ಇವತ್ತು ಯಾವ ಮುಖ ಇಟ್ಕೊಂಡ್ ಕೇಳ್ತೀಯಾ? ಯಾವ ಮುಖ ಇಟ್ಕೊಂಡ್ ಬರ್ತೀಯ ನೀನು? ಇವತ್ತು ಹೇಳೋರ್ಕಿಲ್ಲ, ಹೇಳೋರ್.